ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ತೋವಿನಕೆರೆ ಗ್ರಾಮದಲ್ಲಿ ಎಐಟಿಯುಸಿ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ತೋವಿನಕೆರೆ ವತಿಯಿಂದ ವಿಶ್ವ ಕಾರ್ಮಿಕರ ದಿನಾಚರಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂಜೆ. ವಿಶ್ವ ಕಾರ್ಮಿಕರ ದಿನಾಚರಣೆಯ ಲೇಬರ್ ಕಿಸಾನ್ ಪಾರ್ಟಿ ಆಫ್ ಹಿಂದೂಸ್ತಾನಿಯಿಂದ ಕಾರ್ಮಿಕರ ದಿನಾಚರಣೆಯನ್ನು ಪ್ರಾರಂಭಿಸಲಾಯಿತು. ಮೇ 1ರಂದು ಕಾರ್ಮಿಕ ಗುಂಪಿನ ಶ್ರಮ ಮತ್ತು ಸಾಧನೆ ಗುರುತಿಸಲು ಈ ದಿನವನ್ನು ಆಚರಿಸಲಾಗ್ತದೆ. ಕಾರ್ಮಿಕರ ಹಕ್ಕುಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಈ ದಿನಾಚರಣೆಯನ್ನು ಆಚರಿಸುತ್ತಾರೆ. ಇನ್ನು ಈ ಸಂದರ್ಭದಲ್ಲಿ ತೋವಿನಕೆರೆಯ ಎಐಟಿಯುಸಿ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಗೋವಿಂದರಾಜು, ಸುದರ್ಶನ್, ಭೋಜರಾಜು, ಮಂಜುನಾಥ್, ಹನುಮಣ್ಣ, ಮಹಾದೇವ್, ಹನುಮಂತರಾವ್, ಶಿವಕುಮಾರ್ ಇನ್ನೂ ಹಲವಾರು ಜನ ಉಪಸ್ಥಿತರಿದ್ದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ಕಾರ್ಮಿಕರ ದಿನಾಚರಣೆ. ಈ ಕಾರ್ಮಿಕ ದಿನಾಚರಣೆ ಇಂದು ವಿಶ್ವದಾದ್ಯಂತ ಆಚರಣೆ ಆಗ್ತಾ ಇದೆ. ಕಾರಣ ಏನಕ್ಕಪ್ಪ ಅಂದರೆ, 1986ರಲ್ಲಿ ಅಮೆರಿಕದ ಚಿಕಾಗೋ ನಗರದಲ್ಲಿ ಕಾರ್ಮಿಕರಿಗೆ ರಜಾ ದಿನ ಬೇಕು ಅಂತೇಳಿ ಹೋರಾಟ ಮಾಡಿ, ಸಾವಿರಾರು ಜನ ರಕ್ತ ಬಲಿದಾನ ಮಾಡಿ, ಅವರ ಹೋರಾಟದ ಪ್ರತಿಫಲವೇ ಇವತ್ತು ಕಾರ್ಮಿಕ ದಿನಾಚರಣೆ ಅಂತ ಘೋಷಣೆ ಆಗಿದೆ. ಆ ಒಂದು ದಿನಾಚರಣೆಯನ್ನು ಇವತ್ತು ನಾವು ಕೊರಟಗೆರೆ ತಾಲೂಕು ತೋವಿನಕೆರೆ, ಸಿಂಧುರ್ಗ ಹೋಬಳಿಯ ತೋವಿನಕೆರೆಯಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ವಿ. ಇಲ್ಲೂ ಕೂಡ ಸುಮಾರು ಜನ ಕಾರ್ಮಿಕ ಬಂಧುಗಳಿದ್ದಾರೆ. ಎಲ್ಲ ಕಾರ್ಮಿಕರ ಬಂಧುಗಳು ತಮ್ಮ ತಮ್ಮ ಬೇಡಿಕೆಗಳನ್ನ ಈಡೇರಿಸೋಕ್ಕೋಸ್ಕರ ಎಲ್ಲ ಸಂಘಟನೆಯಲ್ಲಿ ಇದ್ದಾರೆ. ಕಟ್ಟಡ ಕಾರ್ಮಿಕ ಸಂಘಟನೆ, ಇತರೆ ಎಲ್ಲ ಸಂಘಟನೆಯಲ್ಲಿ ಇದ್ದು ಒಂದು ಸೌಲಭ್ಯ ಪಡಿಬೇಕು ಅಂತೇಳಿ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನ್ಯಾಯ ಸಿಗಬೇಕು ಅಂತೇಳಿ ಈ ದಿನಗಳಲ್ಲಿ ಹೋರಾಟ ಮಾಡ್ತಲೇ ಇದ್ದಾರೆ. ಅವರಿಗೆ ಜಯವಾಗಲಿ ಅಂತ ಹೇಳ್ತಾ, ಈ ಒಂದು ಕಾರ್ಮಿಕ ದಿನಾಚರಣೆಯಲ್ಲಿ ಎಲ್ಲ ಭಾಗದ ಕಾರ್ಮಿಕ ಬಂಧುಗಳು, ಕಾರ್ಪೆಂಟ್ರುಗಳು, ಗಾರೆ ಮೇಸ್ತ್ರಿಗಳು, ಹಾಗೆ ಫ್ಯಾಕ್ಟ್ರಿ ಇಂಡಸ್ಟ್ರಿ ವರ್ಕರ್ಸು ಪ್ರತಿಯೊಬ್ಬರು ಕೂಡ ಈ ಆಚರಣೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ಜಯಶೀಲರಾಗಲಿ, ಜಯವಾಗಲಿ, ಮುಂದಿನ ಅವರ ಹೋರಾಟ ಜಯಶೀಲರಾಗಿ ಬೆಳೀಲಿ ಅಂತೇಳಿ ನಾನಾದರೂ ಬಯಸ್ತೇನೆ. ತೋವಿನಕೆರೆಯಲ್ಲಿ ಸುಮಾರು 10 ವರ್ಷದಿಂದ ಈ ಒಂದು AITC ಸಂಘಟನೆ ಸ್ಥಾಪನೆಯಾಗಿದೆ. ಅಲ್ಲಿಂದ ಇದುವರೆಗೂ ಕೂಡ ಕಾರ್ಮಿಕ ಇಲಾಖೆಯಿಂದ ವತಿಯಿಂದ ಏನೇನು ಸೌಲಭ್ಯ ಇರಬೇಕು ಅಂದರೆ, ಮಕ್ಕಳಿಗೆ ಸ್ಕಾಲರ್ಶಿಪ್ ಸೌಲಭ್ಯ ಇರ್ಬೋದು, ಕಾರ್ಮಿಕರ ಕಿಟ್ ಇರಬಹುದು, ಹಾಗೆ ಶೈಕ್ಷಣಿಕ ಧನ ಸಹಾಯ ಇರ್ಬೋದು. ಇದೇ ರೀತಿ ಕೆಲವಾರುಗಳಿಗೆ ಸೌಲಭ್ಯ ಕೊಡಿಸುವ ಮುಖಾಂತರ ಸಂಘಟನೆ ಇಲ್ಲಿ ಬೆಳೀತಾ ಇದೆ. ಹಾಗೂ ಸೌಲಭ್ಯ ಪಡ್ಕೊಂಡಂಥವ್ರು ನಮ್ಮಲ್ಲಿ ಕೂಡ ಸುಮಾರು ಜನ ಇದ್ದಾರೆ. ಏಕೆ ಮದುವೆಗೆ ದೊಡ್ಡ ದುಡ್ಡು ತಗೊಂಡಿದ್ದಾರೆ, ಪೆನ್ಷನ್ ತೊಗೊಂಡಿದ್ದಾರೆ, ಹಾಗೆ ಶೈಕ್ಷಣಿಕ ಧನ ಸಹಾಯ ತಗೊಂಡಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗ್ತಕ್ಕಂತಹ ಕಾರ್ಮಿಕ ಸೌಲಭ್ಯವನ್ನು ಪಡ್ಕೊಂಡು ಬರ್ತಾ ಇದ್ದಾರೆ, ಪಡಿತಾ ಇದ್ದಾರೆ. ಹಾಗೆ ಮುಂದೆನೂ ಪಡೀಲಿ ಅಂತೇಳಿ ನಾವಾದರೂ ಬಯಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಾವು ಕಟ್ಟಡ ಕಾರ್ಮಿಕರ ಮುಖಂಡರು, ತೋವಿನಕೆರೆ, ಕೊರಟಗೆರೆ ತಾಲೂಕು. ಇವತ್ತು ಏನು ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಇದು ಮಹಿಳಾ ದಿನಾಚರಣೆ, ಮಕ್ಕಳ ದಿನಾಚರಣೆ, ಹಾಗೆ ವಿಶ್ವ ಏಡ್ಸ್ ದಿನ, ಪರಿಸರ ದಿನ, ಆ ಥರ ಎಲ್ಲ ಒಂದೊಂದು ದಿನಕ್ಕೂ ಒಂದೊಂದು ಥರ ಇರ್ತೈತಲ್ಲ, ಅದೇ ಥರ ಇವತ್ತು ನಮ್ಮ ಮೇ 1ನೇ ತಾರೀಕು ಕಟ್ಟಡ ಕಾರ್ಮಿಕರ ವಿಶ್ವ ಕಾರ್ಮಿಕರ ದಿನ ಅಂತಂದರೆ ಇದು ಅತ್ಯಂತ ಎಲ್ಲ ಇದಕ್ಕೂ ವರ್ಗಕ್ಕೂ ಎಲ್ಲ ವರ್ಗದಲ್ಲೂ ಶ್ರಮಜೀವಿಗಳು ಏನಿರ್ತಾರೆ ಅವರೆಲ್ಲರೂ ಸೇರಿಕೊಂಡು ಇದು ಮಾಡೋವಂಥ ಒಂದು ದೊಡ್ಡ ದೊಡ್ಡ ಒಂದು ಕಾರ್ಯಕ್ರಮ ಅಂತಂದರೆ ಇವತ್ತು ವಿಶ್ವ ಕಾರ್ಮಿಕರ ದಿನ. ಕಾರ್ಮಿಕರಿಗೆ ಅಂತ ಗುರುತಿಸಿ ಇವತ್ತೊಂದು ದಿನ ಅಂತ ಮಾಡಿದ್ದಾರೆ ಅಂತಂದರೆ ಇದು ಭಾಳ ಕಾರ್ಮಿಕರೆಲ್ಲ ಒಂದು ಹೆಮ್ಮೆ ಪಡಬೇಕಾದಂಥ ವಿಚಾರ. ಇವತ್ತು ಏನು ಕಾರ್ಮಿಕರು ದುಡಿಯೋ ವರ್ಗಗಳಿದ್ದಾರೆ, ಶ್ರಮಿಕರ ವರ್ಗಗಳಿದ್ದಾರೆ, ಈಗ ಪ್ರತಿಯೊಬ್ಬರು ಎಲ್ಲರೂ ದುಡಿಲೇಬೇಕು, ಎಲ್ಲರೂ ಇದು ಯಾರೂ ಅಂಬಾನಿ ಅದಾನಿಗಳು ಯಾರೂ ಇಲ್ಲ. ಬೆಳಗ್ಗೆದ್ರೆ ಹೋಗಿ ಕೂಲಿ ಮಾಡಬೇಕು, ದುಡಿಬೇಕು. ಇಂಥ ಕಾರ್ಮಿಕರಿಗೋಸ್ಕರನೇ ಇವತ್ತು ಒಂದು ದಿನ ಐತೆ ಅಂದರೆ ಯಾವುದೇ ರೀತಿ ಇವತ್ತು ಸರ್ಕಾರ ಕಾರ್ಮಿಕರ ಕಡೆಗೆ ದಿನ ನೋಡೋ ಅಂಥ ದಿನ ಇವತ್ತು. ಇದರಿಂದನ ಕಾರ್ಮಿಕರೆಲ್ಲ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ಒಂದು ಒಬ್ಬರೇ ಹೋಗಿ ಇದನ್ನು ಮಾಡೋದ್ರೊಳಗೆ ಒಂದು ಸಂಘಟನೆ ರೂಪ ಮುಖಾಂತರನಾದ್ರೂ ಕೈ ಜೋಡಿಸ್ಕೊಂಡು ಇವರಿಗೆ ಸರ್ಕಾರದಿಂದ ಆಗಲಿ ಸಿಗಬೇಕಾದಂಥ ಸೌಲಭ್ಯಗಳನ್ನ ಪಡ್ಕೊಳ್ಳೋದು ಇವತ್ತಿನ ಒಂದು ವಿಶೇಷತೆ ಒಳಗೆ ಇದು ಬಳಸ್ಕೊಂಡು ಹೋಗ್ಬೇಕಾಗಿದೆ. ಯಾವುದೇ ಒಂದು ಸಂಘಟನೆ ರೂಪದಲ್ಲಿ ಒಬ್ಬರು ಇದನ್ನು ಜೊತೆಯಲ್ಲಿ ಒಂದು ಸಂಘಟನೆ ಜೊತೆಯಲ್ಲಿ ಹೋಗಿ ಅವರ ಬೇಡಿಕೆಗಳಾಗಲಿ ಈಡೇರಿಸ್ಕೊಳ್ಬೇಕು. ಅದೇ ರೀತಿ AIT ಸಂಘಟನೆ ಒಂದು ಇದಕ್ಕೆ ಪೂರಕವಾಗಿದೆ. ಅದ್ರ ಜೊತೆಯಲ್ಲಿ ಯಾರ್ಯಾರು ನಿಜವಾದಂಥ ಕಟ್ಟಡ ಕಾರ್ಮಿಕರಾಗಿರ್ಬೋದು, ಇನ್ನು ಇತರೆ ಕಾರ್ಮಿಕರು ಆಗಿರ್ಬೋದು, ಅವರು ಈ ಸಂಘಟನೆ ಒಳಗೆ ಸೇರಿಕೊಂಡು ಇದರಲ್ಲಿ ಬರುವಂಥ ಹಲವಾರು ಸೌಲಭ್ಯಗಳು, ಸರ್ಕಾರದಿಂದ ಹಲವಾರು ಸೌಲಭ್ಯಗಳಿದ್ದಾವೆ, ಅದನ್ನು ಈ ಸಂಘಟನೆ ಮುಖಾಂತರ ಪಡ್ಕೊಂಡು ಇವರ ಜೀವನ ಶೈಲಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಇವ್ರಿಗೆ ಸಿಗಬೇಕಾದ ಸವಲತ್ತುಗಳನ್ನ ಕಟ್ಟಡ ಕಾರ್ಮಿಕರ ಒಂದು ಸಂಘಟನೆ ಮುಖಾಂತರನಾದರೂ ದೊರಸ್ಕೊಂಡು ಇವರ ಜೀವನ ಶೈಲಿಯನ್ನು ಉತ್ತಮಗೊಳಿಸ್ಕೊಬೇಕು ಅಂತಂದೇಳಿ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.